ಹಲೋ ಮಕ್ಕಳೇ, ಹೇಗಿದ್ದೀರಾ? ನಿಮಗೆಲ್ಲ ನಮ್ಮ ಚಾನಲ್ JS Gnan ಹಬ್ಗೆ ಸ್ವಾಗತ. ಇಂದು ನಾವು ಶಕ್ತಿಗಿಂತ ಯುಕ್ತಿ ಮೇಲು ಅನ್ನೋ ಒಂದು ಸುಂದರ ಗಾದೆಯ ಹೇಗೆ ಬರೆಯೋದು ಅಂತ ತಿಳ್ಕೊಳ್ಳೋಣ. ಈ ಗಾದೆಗೆ 2 to 3 marks ಇರುತ್ತೆ. ಇದಕ್ಕಿಂತ ಮುಂಚೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ನಿಮಗೆ ಕೆಲವು gadegalu ಮತ್ತು ನಿಮ್ಮ ಕನ್ನಡಕ್ಕೆ ಸಂಬಂಧಪಟ್ಟ ಪ್ರತಿಯೊಂದು ವಿಚಾರಗಳನ್ನು ತಿಳ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ. ಹಾಗಾದರೆ ಶಕ್ತಿಗಿಂತ ಯುಕ್ತಿ ಮೇಲು ಅನ್ನೋ ಈ ಗಾದೆನ ಹೇಗೆ ಬರೆಯೋದು? ನೀವು ಸುಮ್ಮನೆ ಗ್ಲ್ಯಾನ್ಸ್ ಮಾಡಿ ಮತ್ತು ಪರೀಕ್ಷೆಗೆ ಬರೀಲಿಕ್ಕೆ ಹೋಗಿ. ಟೈಮ್ ಇದ್ದರೆ ಬರೆದು ಕಲಿತರು ಇನ್ನೂ ಒಳ್ಳೆಯದು. ಸೊ ಈಗ ಶುರು ಮಾಡೋಣ. ಶಕ್ತಿಗಿಂತ ಯುಕ್ತಿ ಮೇಲು. ಶಕ್ತಿಗಿಂತ ಯುಕ್ತಿ ಮೇಲು ಅಂದರೆ ಏನು? ನಾವು ಬರೀ ನಮ್ಮ ಶಕ್ತಿಯನ್ನು ಉಪಯೋಗಿಸೋದಕ್ಕಿಂತ ಯುಕ್ತಿ ಅಂದರೆ ನಮ್ಮ ಬ್ರೈನನ್ನು ಯೂಸ್ ಮಾಡಿದ್ರೆ ಭಾಳ ಒಳ್ಳೆಯದು ಅಂತ ಈ ಗಾದೆ. ಹೇಗೆ ನೋಡಿ, ಮೊದಲನೇದಾಗಿ gadegalu ವೇದಗಳಿಗೆ ಸಮಾನ. ನೋಡಿ ಮಕ್ಕಳೇ, ಮೊದಲಿನವರು ಗಾದೆಗಳನ್ನು ಮಾಡಿದರು. ಆ ಗಾದೆ ಮಾತು ಎಷ್ಟು ಸತ್ಯ ಅಂತ ಹೇಳಿದ್ರೆ ಯಾವ ಕಾಲಕ್ಕೆ ಕಾಲಮಾನದಲ್ಲೂ ಅದು ನಿಜವಾಗೇ ಇರುತ್ತೆ. ಇದನ್ನು ಜನಸಾಮಾನ್ಯರು ಮಾಡಿರೋದು, ಆದರೂ ಇದು ಎಷ್ಟು ಪವರ್ಫುಲ್ ಅಂದರೆ ವೇದಗಳಿಗೆ ಸಮಾನವಾಗಿರುತ್ತೆ. ನೋಡಿ, ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು. ಹಂಗಂದ್ರೇನು ನೋಡಿ, ವೇದಗಳನ್ನು ಎಷ್ಟೋ ಜನ ಓದಿರ್ತೀವಿ, ಓದಿರಲ್ಲ. ಇದು ಸುಳ್ಳ ಆದರೂ gadegalu ಸುಳ್ಳಾಗಲ್ಲ. ಯಾಕೆ ಅಂದರೆ ಜನಸಾಮಾನ್ಯರು ಅವರ ಎಕ್ಸ್ಪೀರಿಯನ್ಸಿಂದ ಹೇಳಿರ್ತಾರೆ. ಸೊ ಎಕ್ಸ್ಪೀರಿಯನ್ಸ್ ಯಾವತ್ತೂ ಸುಳ್ಳಾಗೋದಿಲ್ಲ. ಹಾಗಾಗಿ ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು. ಅಂದರೆ ಗಾದೆಗಳಿಗೆ ಎಷ್ಟು ಮಹತ್ವ ಇದೆ ನೋಡಿ. gadegalu ಜನಪದರ ಜೀವನದ ಅನುಭವದ ನುಡಿಮುತ್ತುಗಳು. ನೋಡಿ, ದೊಡ್ಡವರು ನಮ್ಮ ಮನೆಗಳಲ್ಲಿ gadegalu ಹೇಳ್ತಾ ಇರ್ತಾರೆ. ಆ gadegalu ಯಾವತ್ತೂ ಸುಳ್ಳಾಗುವುದಿಲ್ಲ, ಯಾಕಂದರೆ ಇದು ಅನುಭವದ ಮಾತುಗಳಾಗಿರ್ತವೆ. gadegalu ಅನುಭವಗಳನ್ನು ಒಂದು ಎರಡು ಪದದಲ್ಲಿ ಹೇಳುವುದೇ ಗಾದೆ. ಇವು ಕಿರಿದರಲ್ಲಿ ಹಿರಿಯ ಅರ್ಥವನ್ನು ಹೊಂದಿರುತ್ತದೆ. ನೋಡಿ, ಉದ್ದುದ್ದ ಹೇಳೋದಕ್ಕಿಂತ ಒಂದು ಎರಡು ಪದದಲ್ಲಿ gadegalu ಮುಗಿದು ಹೋಗ್ಬಿಡುತ್ತವೆ. ಕಿರಿದರಲ್ಲಿ ಹಿರಿದಾದ ಅರ್ಥವನ್ನು ಹೊಂದಿರುತ್ತವೆ. ನೋಡಿ, ಉದ್ದವಾಗಿ ಹೇಳೋದಕ್ಕಿಂತ ಸಣ್ಣದಾಗಿರುವ ಪದಗಳಲ್ಲಿ ಹೇಳುವುದೇ ಗಾದೆ. ಪ್ರಸ್ತುತ ಗಾದೆ, ಈಗ ನಾವು ಯಾವ ಗಾದೆ ಬಗ್ಗೆ ಮಾತಾಡ್ತಿದ್ದೀವಿ? ಶಕ್ತಿಗಿಂತ ಯುಕ್ತಿ ಮೇಲು. ಅಂದರೆ ಶಕ್ತಿ, ನಮ್ಮ ಶಕ್ತಿ ಪ್ರಯೋಗ ಮಾಡುವುದು ಒಂದು ಸೈಡು, ಆದರೆ ಅದಕ್ಕಿಂತ ನಾವು ನಮ್ಮ ತಲೆಯನ್ನು ಉಪಯೋಗಿಸ್ಬೇಕು ಎಂಬುದು. ಇದು ಒಂದು ಜನಪ್ರಿಯ ಗಾದೆ. ಜನಪ್ರಿಯ ಗಾದೆ ಇದು ಭಾಳ ಫೇಮಸ್ ಗಾದೆ. ಶಕ್ತಿ ದೈಹಿಕವಾದದ್ದು. ಶಕ್ತಿ ಅನ್ನೋದು ನಮ್ಮ ಶರೀರಕ್ಕೆ ಸಂಬಂಧಪಟ್ಟಿತ್ತು. ಯುಕ್ತಿ ಬುದ್ಧಿ ಚಾತುರ್ಯವನ್ನು ಅವಲಂಬಿಸಿದೆ. ನೋಡಿ, ಈ ಗಾದೆಗೆ ಕರೆಕ್ಟಾಗಿ ನಮ್ಮ ತೆನಾಲಿ ರಾಮಕೃಷ್ಣನ ಕತೆಗಳು ಓದಿದ್ರೆ ಈ ಗಾದೆ ಬಹಳ ಅರ್ಥಪೂರ್ಣವಾಗಿ ಅದರಲ್ಲಿ ಅರ್ಥ ಆಗುತ್ತೆ.
ನೋಡಿ, ಕೆಲವು ಸರಿ ಶಕ್ತಿಯಿಂದ ಗೆಲ್ಲಲಾಗದ ಸಂದರ್ಭದಲ್ಲಿ ನೋಡಿ, ಇದು ಪರೀಕ್ಷೆ ಆಗಿರ್ಬೋದು ಅಥವಾ ಆಟ ಆಗಿರ್ಬೋದು, ಏನೇ ಆಗಿರಲಿ, ನಾವು ಶಕ್ತಿಯಿಂದ ಗೆಲ್ಲಲಿಕ್ಕೆ ಆಗದಲ್ಲೇ ಇದ್ದರೂ ಆ ಥರ ಸಂದರ್ಭದಲ್ಲಿ ಯುಕ್ತಿಯನ್ನು ಸ್ವಲ್ಪ ತಲೆ ಉಪಯೋಗಿಸ್ಬೇಕು, ಯುಕ್ತಿಯನ್ನು ಪ್ರಯೋಗಿಸಬೇಕು. ನಮ್ಮ ಕೈಯಲ್ಲಿ ಆಗಲ್ಲಪ್ಪ ಅಂತ ಹೇಳಿ ನಾವು ಹಿಂದೆ ಸರಿಬಾರ್ದು, ಸ್ವಲ್ಪ ನಮ್ಮ ತಲೆನೂ ಉಪಯೋಗಿಸ್ಬೇಕು. ಇದಕ್ಕೆ ಉದಾಹರಣೆ, ತನ್ನ ಜೀವ ಉಳಿಸಿಕೊಳ್ಳಲು ಮೊಲವೊಂದು, ಈ ಮೊಲದ ಕತೆ ನಿಮಗೆಲ್ಲರಿಗೂ ಗೊತ್ತಿದೆ, ಮೊಲ ಮತ್ತು ಸಿಂಹದ ಕತೆ. ಸಿಂಹದಿಂದ ಗೊತ್ತಿದೆಯಾ ಇಲ್ಲ ಮಕ್ಕಳೇ? ಒಂದೂರಲ್ಲಿ ಒಂದು ಮೊಲ ಇರುತ್ತೆ, ಮತ್ತು ಸಿಂಹ ದಿನ ಒಂದೊಂದು ಪ್ರಾಣಿನ ತಿಂತಾ ಇರುತ್ತೆ. ಆಗ ಮೊಲದ ಟರ್ನ್ ಬರುತ್ತೆ. ಆಗ ಅದೇನು ಮಾಡುತ್ತೆ, ಒಂದು ಬಾವಿ ಹತ್ರ ಕರ್ಕೊಂಡು ಹೋಗ್ಬಿಟ್ಟು, ಸಿಂಹ ನಿನ್ನ ಥರನೇ ಇನ್ನೊಂದು ಸಿಂಹ ಇದೆ ನೋಡಿಲ್ಲಿ ಅಂತ ಹೇಳುತ್ತೆ. ಆವಾಗ ಅದೇನು ಮಾಡುತ್ತೆ, ಅದಕ್ಕೆ ಗರ್ಜನೆ ಮಾಡಿಬಿಟ್ಟು ಅದು ಅವಾಗ ಅದು ಗರ್ಜನೆ ಮಾಡುತ್ತೆ. ನೀರಲ್ಲಿರುತ್ತಲ್ಲ, ಅದ್ರದ್ದೇ ಶ್ಯಾಡೋ ಕಾಣಿಸುತ್ತೆ. ಆವಾಗ ಅದು ಅದನ್ನು ಅಟ್ಯಾಕ್ ಮಾಡಲಿಕ್ಕೆ ಹೋಗ್ಬಿಟ್ಟು ಸತ್ತೇ ಹೋಗ್ಬಿಡುತ್ತೆ. ಆವಾಗ ಮೊಲ ಉಳ್ಕೊಳುತ್ತೆ. ಈ ಕತೆ ನಿಮಗೆಲ್ಲ ಗೊತ್ತಿದೆ ಅಲ್ವಾ ಮಕ್ಕಳೇ? ನೋಡಿ ಮಕ್ಕಳೇ, ನಿಮಗೆಲ್ಲ ಈ ಮೊಲ ಮತ್ತು ಸಿಂಹದ ಕತೆ ನೀವು ಚಿಕ್ಕ ವಯಸ್ಸಲ್ಲಿ ಇರಬೇಕಾದ್ರೆ ನಿಮಗೆ ತಿಳಿದಿರ್ಬೋದು. ಮೊಲ ಮತ್ತು ಸಿಂಹದ ಕತೆ ನಿಮಗೆಲ್ಲ ಗೊತ್ತಿದೆ ಅಲ್ವಾ ಮಕ್ಕಳೇ? ಒಂದೂರಲ್ಲಿ ಒಂದು ಸಿಂಹ ಇರುತ್ತೆ, ಒಂದು ಕಾಡಲ್ಲಿ ಸಾರಿ. ಅದು ದಿನ ಒಂದೊಂದು ಪ್ರಾಣಿನ ಕರೆದು ಕರೆದು ತಿಂತಾ ಇರುತ್ತೆ. ಆಗ ಒಂದು ಸರಿ ಮೊಲದ ಟರ್ನ್ ಬರುತ್ತೆ. ಅದೇನು ಮಾಡುತ್ತೆ, ಬುದ್ಧಿ ಉಪಯೋಗಿಸ್ಬಿಟ್ಟು ಒಂದು ಬಾವಿ ಇರುತ್ತೆ, ಬಾವಿ ಹತ್ರ ಕರ್ಕೊಂಡು ಹೋಗ್ಬಿಟ್ಟು, ಬಾಯಲ್ಲಿ ಸಿಂಹ ನಿನ್ನ ಥರನೇ ಇನ್ನೊಂದು ಸಿಂಹ ಇದೆ ನೋಡಿಲ್ಲಿ ಅಂತ ತೋರಿಸುತ್ತೆ. ಇದು ಗರ್ಜನೆ ಮಾಡಿದಾಗ ಅದು ಗರ್ಜನೆ ಮಾಡೋ ಥರ ಕೇಳಿಸುತ್ತೆ. ಇದು ಇನ್ನೂ ಜೋರಾಗಿ ಗರ್ಜನೆ ಮಾಡುತ್ತೆ, ಅದು ಇನ್ನೂ ಜೋರಾಗಿ ಗರ್ಜನೆ ಮಾಡೋ ಥರ. ಯಾಕಂದರೆ ಅದರದ್ದೇ ಶ್ಯಾಡೋ ಅಲ್ವಾ. ಆಮೇಲೆ ಹೀಗೆ ಸಿಟ್ಟು ಬಂದ್ಬಿಟ್ಟು ಅದು ಅಟ್ಯಾಕ್ ಮಾಡಲಿಕ್ಕೆ ಬಾವಿಯೊಳಗೆ ಹೋಗಿ ತಾನೇ ಬಿದ್ದುಬಿಟ್ಟು ಎಲ್ಲ ಇಡೀ ಮೊಲ ಏನು ಮಾಡುತ್ತೆ, ಇಡೀ ಎಲ್ಲ ಕಾಡಿನಲ್ಲಿರೋ ಪ್ರಾಣಿಗಳನ್ನೆಲ್ಲ ಉಳಿಸುತ್ತೆ. ಈ ರೀತಿ ಇದು ಯುಕ್ತಿಯನ್ನು ಉಪಯೋಗಿಸುತ್ತೆ. ಈ ಕಥೆಯನ್ನು ನೀವು ಬರೀಬೋದು.
ನಾನು ಇದರಲ್ಲಿ ಶಾರ್ಟಾಗಿ ಬರೆದಿದ್ದೀನಿ, ನೀವು ಆ ಕಥೆಯನ್ನು ದೊಡ್ಡದಾಗಿ ಬರೆದ್ಬಿಟ್ಟು ಜಾಸ್ತಿ ಮಾರ್ಕ್ಸ್ ತೊಗೋಬೋದು. ತನ್ನ ಜೀವ ಉಳಿಸಿಕೊಳ್ಳಲು ಮೊಲವೊಂದು ಸಿಂಹದಿಂದ ತನ್ನನ್ನು ತಾನು ಯುಕ್ತಿಯಿಂದ, ಬುದ್ಧಿವಂತಿಕೆಯಿಂದ ಅಂತ ಕಾಪಾಡಿಕೊಂಡು ಪಂಚತಂತ್ರದ ಕಾಪಾಡಿಕೊಂಡ ಪಂಚತಂತ್ರದ ಕಥೆ ಎಲ್ಲರಿಗೂ ತಿಳಿದಿದೆ. ನಿಮಗೆ ಬೇರೆ ಕತೆ ಗೊತ್ತಿದ್ರೆ ಅದನ್ನು ಬರೀರಿ. ಈ ಹಿನ್ನೆಲೆಯಲ್ಲಿ ದೈಹಿಕ ಶಕ್ತಿಗಿಂತ ಮನಸ್ಸಿನ, ಈಗ ಪ್ರಾಬ್ಲಮ್ಸ್ ಬಂದಾಗ ಕೂಲಾಗಿ ನಾವು ಯೋಚನೆ ಮಾಡಿಬಿಟ್ಟು ಬುದ್ಧಿವಂತಿಕೆಯಿಂದ ಫೇಸ್ ಮಾಡಬೇಕು ಅಂತ. ಮನಸ್ಸಿನ ಯುಕ್ತಿಯೇ ಮೇಲು ಎಂಬುದೇ ಈ ಗಾದೆಯ ಅರ್ಥವಾಗಿದೆ. ಈ ಗಾದೆಯ ಅರ್ಥವಾಗಿದೆ. ಮಕ್ಕಳೇ, ನಿಮಗೆಲ್ಲ ಈ ಗಾದೆ ಅರ್ಥ ಆಗಿದೆ ಅಂತ ತಿಳ್ಕೊಳ್ತೀನಿ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಇನ್ನೂ ಬಹಳಷ್ಟು gadegaluನ್ನು ನಾವು ಅರ್ಥ ಮಾಡಿಕೊಳ್ಳೋಣ. ನಿಮಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಲೈಕ್ ಮಾಡಿ, ಮತ್ತು ಯೂಸ್ಫುಲ್ ಇರೋರಿಗೆ ಶೇರ್ ಮಾಡಿ. ಇದರಿಂದ ನೀವು ನಮ್ಮ ಮುಂದಿನ ವಿಡಿಯೋಸನ್ನು ನೋಡಲಿಕ್ಕೆ ಅನುಕೂಲ ಆಗುತ್ತೆ. ಧನ್ಯವಾದಗಳು.